ಸಿಂಧು ಚಾನಲ್ಗೆ ಎಲ್ರಿಗೂ ತಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ಗಣೇಶನ ಪೂಜೆ, ಅಂಗಾರಕ ಸಂಕಷ್ಟ ಚತುರ್ಥಿ, ಜನವರಿ 1 ಪೂಜೆ ಆಗಿರುತ್ತೆ. 2026 ಮೊದಲನೇ ಪೂಜೆ ಆಗಿರುತ್ತೆ. ಈ ವರ್ಷದ ಮೊದಲನೇ ಪೂಜೆ ಅಂಗಾರಕ ಸಂಕಷ್ಟ ಚತುರ್ಥಿ ಪೂಜೆ ಬಂದಿದೆ. ಯಾರೆಲ್ಲ ಕಾಯ್ತಾ ಇದ್ರಿ ಅವರಿಗೆಲ್ಲ ತುಂಬ ಖುಷಿಯಾಗಿರುತ್ತೆ ಅಂದ್ಕೊಳ್ತೀನಿ. ಎಲ್ಲರೂ ಫಸ್ಟ್ನೇ ಪೂಜೆ ಯಾರಾದರೂ ಸ್ಟಾರ್ಟ್ ಮಾಡಬೇಕು, ಪೂಜೆ ಸ್ಟಾರ್ಟ್ ಮಾಡಬೇಕು ಅನ್ನೋರು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಬೋದು. 21 ದಿನ ಆಗಿರ್ಬೋದು, 25 ದಿನ ಈ ರೀತಿ ಪೂಜೆಗಳನ್ನು ಮಾಡ್ತಾರೆ ಕೆಲವರು. ಇಲ್ಲ ಕೆಲವರು ಅಂಗಾರಕ ಸಂಕಷ್ಟ ಚತುರ್ಥಿ ದಿನಾನೇ ಕಾಯ್ತಾ ಇದ್ದು ಅದನ್ನು ಕೂಡ ಮಾಡ್ತಾರೆ. ಮತ್ತು ತಿಂಗಳ ಬರುವಂಥ ಸಂಕಷ್ಟ ಚತುರ್ಥಿ ಕೂಡ ಮಾಡ್ತಾರೆ. ಯಾರೆಲ್ಲ ನಾಳೆ ಪೂಜೆನ ಮಿಸ್ ಮಾಡ್ಕೊಳದೆ ಮಾಡಿ ಅಂತ ಕೇಳ್ಕೊತೀನಿ. ಸಿಂಪಲಾಗಿ ಯಾವ ರೀತಿ ಪೂಜೆನ ಮನೆಯಲ್ಲೇ ಮಾಡ್ಕೋಬೇಕು, ನಮ್ಮ ಹತ್ರ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಏನು ಮಾಡೋದು ನಾವು ಅಂತ ಅಂದ್ಕೊಳ್ತಾ ಇದ್ದರೆ ದಯವಿಟ್ಟು ಆ ರೀತಿ ಯಾರೂ ಅಂದ್ಕೊಳ್ಕೋಬೇಡಿ. ನಮಗೆ ಸಗಣಿ ಅಂತೂ ಇದ್ದೇ ಇರುತ್ತೆ. ಸಗಣಿಯಲ್ಲಿ ಯಾರಾದರೂ ಕೇಳಿದರೆ ಗೋಶಾಲೆಗೆ ಹೋದರೆ ಕೊಟ್ಟೇ ಕೊಡ್ತಾರೆ. ಆ ಸಗಣಿಯನ್ನು ಉಪಯೋಗಿಸಿ ಗಣೇಶನನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಬೋದು. ನಮ್ಮ ಹತ್ರ ವಿಗ್ರಹ ಇಲ್ಲ, ಫೋಟೋ ಇಲ್ಲ ಅಂತ ಅನ್ನೋರು ಸಿಂಪಲ್ಲಾಗಿ ಮಾಡ್ಬೋದು. ಹಳ್ಳಿಯವ್ರಿಗೆ ಗೊತ್ತಿರಲ್ಲ, ಅವ್ರಿಗೂ ಕೂಡ ಅವರು ಕೂಡ ಗಣೇಶ ವಿಗ್ರಹ ಇಲ್ಲ, ಫೋಟೋ ಇಲ್ಲ ಅನ್ನೋರು ಸಗಣಿಯನ್ನು ಉಪಯೋಗಿಸಿ ಮಾಡ್ಬೋದು. ಇಲ್ಲ ನಮ್ಮ ಹತ್ರ ಯಾವುದೂ ಇಲ್ಲ, ಪಾರ್ವತಿ ಪರಮೇಶ್ವರನ ಫೋಟೋ ಇದೆ ಅನ್ನೋರು ಅವ್ರನ್ನೂ ಕೂಡ ಉಪಯೋಗಿಸಿ ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ ಪೂಜೆಯನ್ನು ಮಾಡ್ಕೋಬೋದು. ಯಾವುದೇ ರೀತಿ ನಿಮಗೆ ಏನು ಇರೋದಿಲ್ಲ. ಖಂಡಿತ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಸಿಂಪಲ್ಲಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಹತ್ರ ಯಾವ ಹೂವು ಸಿಗುತ್ತೋ ಅವನ್ನ ಮೂಡಿಸಿ, ಇದು ಏಲಕ್ಕಿ ಹೂವು ಅಂತ ಇರುತ್ತಲ್ಲ, ಅದನ್ನು ಕೂಡ ಅದು ತುಂಬಾ ಶ್ರೇಷ್ಠ ಗಣೇಶನಿಗೆ. ಅದನ್ನು ಸಿಕ್ಕರೆ ಮಾಡಿ, ಇಲ್ಲದಿದ್ದರೆ ಬರೀ ನೀವು ಗರ್ಕೆ ಪತ್ರೆ ಇಲ್ಲಿ ಸಿಕ್ಕೇ ಸಿಗುತ್ತೆ. ಗರ್ಕೆ ಪತ್ರೆ ಅಂತೂ ಸಿಗೋದೇ ಇಲ್ಲ ಅನ್ನೋಕ್ಕೆ ಚಾನ್ಸೇ ಇಲ್ಲ. ಗರ್ಕೆ ಪತ್ರೆಯನ್ನು ಇಟ್ಟುಬಿಟ್ಟು ನೀವು ಒಂದು ಕರ್ಪೂರ, ವಿಭೂತಿಯನ್ನು ಇಟ್ಟು ನೈವೇದ್ಯವನ್ನು ಬರೀ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಿ, ಮತ್ತು ಅವಲಕ್ಕಿ ಬೆಲ್ಲದಂಥ ನೈವೇದ್ಯವನ್ನು ಮಾಡಿ ಈ ರೀತಿ ಪೂಜೆಯನ್ನು ಮಾಡ್ಬೋದು. ಮತ್ತು ಕಡಲೆಕಾಳು ಉಸ್ಲಿಯನ್ನು ಮಾಡ್ಬೋದು. ಕಡಲೆಕಾಳಂತೂ ಶ್ರೇಷ್ಠ ಗಣೇಶನಿಗೆ, ಅದನ್ನು ಕೂಡ ಮಾಡ್ಬೋದು. ಮತ್ತು ಮನೆಯಲ್ಲಂತೂ ಇದ್ದೇ ಇರುತ್ತೆ. ಆ ಪ್ರಸಾದವನ್ನು ಮಾಡಿ ವಿಭೂತಿ ಊದಿನ ಕಡ್ಡಿ ಹಚ್ಚಿ ಬೆಳಗಿ ನೀವು ಸಂಕಲ್ಪ ಮಾಡಿಕೊಂಡು ಗಣೇಶನಿಗೆ ಫಸ್ಟೇ ಸಂಕಲ್ಪ ಮಾಡ್ಕೋಬೇಕು. ನೀವು ಗಣೇಶ ನನಗೆ ಎಲ್ಲ ಕಷ್ಟಗಳನ್ನು, ಆರೋಗ್ಯದಲ್ಲಿ ಸಮಸ್ಯೆ ಬರಬಾರ್ದು, ಮತ್ತು ಆರೋಗ್ಯದಲ್ಲಿ ನಿವಾರಣೆ ಕೊಡು, ಮನೆ ಪರಿಸ್ಥಿತಿಯನ್ನು ನಿವಾರಣೆ ಮಾಡು, ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕೊಡು, ಮರವನ್ನು ಹೋಗ್ಲಾಡಿಸು, ಮರುವು ಬರದಂತೆ ನೋಡ್ಕೊ ನೀನು ಅಂತಂದೇಳಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಿ. ನಾನು ಲಾಸ್ಟಲ್ಲಿ ಹಾಕಿರ್ತೀನಿ ಪೂಜೆ ಸಮಯ ಮತ್ತು ಚಂದ್ರೋದಯ ಮತ್ತು ಅಂತ್ಯದ ಸಮಯ ಎಲ್ಲನೂ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ನಾನು ಹೇಳಿದರೆ ನಿಮಗೆ ಇದಾಗುತ್ತೆ, ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಯಾವುದೇ ರೀತಿ ನಿಮಗೆ ಎಂಥ ಕಷ್ಟಗಳಿದ್ರೂ ಗಣೇಶ ಪರಿಹಾರ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಮಯ ಕೂಡ ನೋಡಿ ಮೆನ್ಷನ್ ಮಾಡಿದ್ದೀನಿ. ದಿನಾಂಕ ಜನವರಿ 2026 6ನೇ ತಾರೀಕು ಮಂಗಳವಾರ, ಚಂದ್ರೋದಯ ಸಮಯ ರಾತ್ರಿ 8:54ಕ್ಕೆ, ತಿಥಿ ಪ್ರಾರಂಭ 8:01 AMಕ್ಕೆ ಜನವರಿ 6 2026, ತಿಥಿ ಮುಕ್ತಾಯ ಬೆಳಗ್ಗೆ 6ರಿಂದ 6 ಗಂಟೆ 52 ಜನವರಿ 7ನೇ ತಾರೀಕಿಗೆ ಮುಕ್ತಾಯವಾಗುತ್ತೆ. 52 AMಗೆ ಬುಧವಾರದ ದಿನ 6 ಗಂಟೆ 52 ನಿಮಿಷಕ್ಕೆ ನಿಮಗೆ ಮುಕ್ತಾಯದ ಸಮಯ ಆಗಿರುತ್ತೆ. ಹಾಗೆ ಉಪವಾಸ ಇರೋರು ಏನು ಹಾಲು, ಎಳ್ನೀರು ಮತ್ತು ಎಳ್ನೀರು, ಹಣ್ಣು ಹಂಪಲುಗಳನ್ನು ತಿಂದು ಉಪವಾಸವನ್ನು ಮಾಡ್ಬೋದು. ಆರೋಗ್ಯ ನಿಮ್ಮ ನೋಡಿಕೊಂಡು ನೀವು ಮಾಡ್ಬೋದು. ಇಲ್ಲ ನಾನು ಬೆಳಗ್ಗೆ ತನಕ ಏನು ತಿನ್ನಲಾರ್ದೆ ಇರ್ತೀನಿ, ನೀರು ಕೂಡ ಕುಡಿಯಲ್ಲ ಅನ್ನೋರು ಇರ್ಬೋದು, ನೀರು ಕುಡಿದು ಕೂಡ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನಿಮಗೆ ಸಿಂಪಲ್ಲಾದ ಪೂಜೆ ನಾನು ಹೇಳಿರುವಂಥದ್ದಾಗಿರ್ಬೋದು, ನಿಮಗೆ ಏನಾದರೂ ತಪ್ಪು ಅನಿಸಿದ್ದಲ್ಲಿ ಕ್ಷಮಿಸಿ. ಈ ವಿಡಿಯೋನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿ ನೋಡಿದವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಿಮಗೆ ಯಾವ ವಿಡಿಯೋ ಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. Take care, bye bye.